Hi friends, welcome to my YouTube channel. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ನಾನು ನಾವು ಹೋಗ್ತಾ ಇರೋದು ರಂಗನತಿಟ್ಟು ಪಕ್ಷಿಧಾಮಕ್ಕೆ. ತುಂಬಾ ಚೆನ್ನಾಗಿರುತ್ತೆ, ನೋಡ್ಕೊಂಡು ಬರೋಣ, ಮಕ್ಕಳಿಗೆಲ್ಲ ರಜೆ ಇದೆ ಅಂತ ಹೇಳಿ ಹೋದ್ವಿ. ತುಂಬ ಅಲ್ಲಿಗೆ ಹೋಗ್ತಿದ್ದಂಗೆ ವೆದರ್ ಫುಲ್ಲು ಚೇಂಜ್ ಆಯಿತು. ಫುಲ್ಲು ಅಲ್ಲಿ ನೀರು ನಿಂತಿರುತ್ತಲ್ವ, ಮರಗಳೆಲ್ಲ ಏನು ಹಸ್ರಿಗೆಲ್ಲ ತುಂಬ ಚೆನ್ನಾಗಿತ್ತು. ಗಾಳಿಯೆಲ್ಲ ಸ್ವಚ್ಛಂದವಾಗಿರುವಂತಹ ಪಕ್ಷಿಗಳ ಹಿಂಡನ್ನು ನೋಡ್ತಾ ಇದ್ದರೆ ತುಂಬಾ ಚೆನ್ನಾಗಿರತ್ತೆ. ಮಕ್ಕಳಿಗೆಲ್ಲ ತೋರಿಸೋಣ, ತುಂಬ ವರ್ಷ ಆಗಿತ್ತು ನೋಡಿ. ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರಿದ್ದರು, ಈಗ ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅವ್ರನ್ನೆಲ್ಲ ತೋರಿಸೋಣ ಅಂತ ಹೇಳಿ ಪಕ್ಷಿಧಾಮವನ್ನು ಆರಿಸ್ಕೊಂಡ್ವಿ. ಇಲ್ಲೇ ಇದೆ, ಹತ್ರದಲ್ಲೇ ಇದೆ, ಯಾಕೆ ನಾವು ಇಷ್ಟು ದಿನ ಆದರೂ ನೋಡಿಲ್ಲ ಅಂತ ಹೇಳಿ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಸ್ಕೂಲಿಗೆಲ್ಲ ರಜಾ ಇದೆ ಅಂತ ಹೇಳಿ ನಾವು ಹೊರಟ್ವಿ. ಅಲ್ಲೆಲ್ಲ ಪಾರ್ಕಿಂಗ್ ಮಾಡಿ ನೋಡಿ ಈ ರೀತಿ ಇದೆ, ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಎಲ್ಲೆಲ್ಲಿ ಹೋದರೆ ಏನೇನಿದೆ ಅಂತ ಹೇಳಿ. ತುಂಬ ಖುಷಿ ಆಗುತ್ತೆ ಪಕ್ಷಿಗಳನ್ನು ನೋಡೋಕ್ಕೆ. ಪಕ್ಷಿ ಅಂದ್ರೇ ಮಕ್ಕಳಿಗೆಲ್ಲ, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ತುಂಬಾ ಖುಷಿ ಆಗುತ್ತೆ. ನಮಗಂತೂ ತುಂಬ ಖುಷಿ ಇತ್ತು. ಆವಾಗ ತುಂಬ ವರ್ಷದಿಂದ ಹೋಗಿದ್ದಿದ್ದು, ಹಾಗಾಗಿ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋದ್ವಿ. ನೋಡಿ ಮೊದಲಿಗೆ ಎಲ್ಲ ಫುಲ್ಲು ಎಲ್ಲ ಹಸ್ರಿಗೆ ಹಸ್ರಿಗೆ ಹೆಂಗಿತ್ತು ಅಂದರೆ ಒಂಥರ ಖುಷಿ ಆಗ್ತಾಯಿತ್ತು. ಬನ್ನಿ ನೋಡಿ ಅನ್ನೋ ಒಂಥರ ಕರಿತಾ ಇದೆ ಅನ್ನೋ ಥರ ಇತ್ತು. ತುಂಬಾ ಚೆನ್ನಾಗಿತ್ತು. ಇದಂತೂ ಮೇಲು ಫುಲ್ಲು ಮೇಲೋಗಿದೆ ದೊಡ್ಡ ಮರ, ಅಲ್ಲಿಂದ ಕೆಳಗಡೆ ಹಬ್ಕೊಂಡು ಬಂದಿತ್ತು, ಬಿದಿರುಗಳೆಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ಒಂಥರ ಖುಷಿ ಆಗ್ತಾಯಿತ್ತು. ತುಂಬ ವರ್ಷದ ಮೇಲೆ ನೋಡ್ತಾ ಇರೋದ್ರಿಂದ ಒಂಥರ ಖುಷಿ ಇತ್ತು. ಅಲ್ಲಿ ಬೋಟಿಂಗ್ ಇತ್ತು, ಬೋಟಿಂಗಲ್ಲಿ ಹೋದ್ರೇ ಚೆನ್ನಾಗಿರತ್ತೆ ಅಂತ ಹೇಳಿ ನಾವೆಲ್ಲ ಕ್ಯೂವಲ್ಲಿ ನಿಂತಿದ್ವಿ. ಎಲ್ಲರೂ ರೆಡಿಯಾಗಿ ನಿಂತ್ಕೊಂಡು ಲೈಫ್ ಜಾಕೆಟ್ ಹಾಕ್ಕೊಂಡು ನಿಂತಿದ್ವಿ. ಬಗೆ ಬಗೆ ಪಕ್ಷಿಗಳನ್ನು ನಾವು ಒಂದೇ ಕಡೆ ನೋಡಬೇಕು ಅಂದರೆ ಕರ್ನಾಟಕದ ಪಕ್ಷಿ ಕಾಶಿ ಅಂತ ಕರೆಯೋ ರಂಗನತಿಟ್ಟಿಗೆ ಒಂದು ಬಾರಿ ಭೇಟಿ ಮಾಡಲೇಬೇಕು. ಎಲ್ಲರೂ ಹೋಗಿ ನೋಡಿ ಅಂತಲೇ ಹೇಳ್ತೀನಿ ನಾನು. ರಂಗನತಿಟ್ಟು ಹೇಗೆ ಪ್ರಾರಂಭ ಆಯಿತು ಅಂತ ನಾವು ಈಗ ತಿಳ್ಕೊಳ್ಳೋಣ ಬನ್ನಿ. ರಂಗನತಿಟ್ಟು ಪಕ್ಷಿಧಾಮವನ್ನು ಒಂದು ಸುತ್ತ ಹಾಕ್ಕೊಂಡು ಬರೋಣ. ತುಂಬಾ ಒಂಥರ ಖುಷಿ, ಯಾವ್ಯಾವ ಥರ ಇದೆ ಪಕ್ಷಿ ಅಂತ. ಸ್ವಲ್ಪ ನಾವು ಲೇಟಾಗೇ ಹೋದ್ವಿ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಬೇಗ ಹೋಗಿದರೆ ಚೆನ್ನಾಗಿರೋದು. ಅಂದರೆ ಮೇಗಿಂತ ಇನ್ನೂ ಸ್ವಲ್ಪ ಬೇಗ ಹೋಗಿದರೆ ಇನ್ನೂ ಜಾಸ್ತಿ ಪಕ್ಷಿಗಳು ನಮಗೆ ಸಿಗ್ತಾಯಿದ್ವು. ಇಲ್ಲೆಲ್ಲ ಫಿಶ್ಶು ಎಲ್ಲ ಇತ್ತು, ಹಾಗಾಗಿ ನೋಡಿಕೊಂಡು ಎಲ್ಲ ಫುಲ್ಲು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ನಾವು ಹೋಗಿದ್ದಿದ್ದು ನಾಲ್ಕು ನಾಲ್ಕೂವರೆಗೆ, ಬೆಳಗಿನ ಜಾವ ಆರು ಗಂಟೆಗೆ ಹೋಗಬೇಕಂತೆ. ಅವಾಗಂತೂ ತುಂಬಾ ಚೆನ್ನಾಗಿರುತ್ತೆ ಬೆಳಗಿನ ಜಾವ ಬಂದರೆ ಅಂತ ಹೇಳ್ತಾಯಿದ್ರು.
ನೋಡಿ ಈಗ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ತಿರ್ಬೋದು, ಎಷ್ಟು ಖುಷಿಯಾಗತ್ತೆ ಅಂತ. ಕರ್ನಾಟಕದಲ್ಲಿ ಅತಿವೇರ ಗುಡವಿ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ, ಕೊಕ್ರೆಬೆಳ್ಳೂರು ಪಕ್ಷಿಧಾಮ, ಕಗಡು ಕ ಕಡಲು ಪಕ್ಷಿಧಾಮ, ಮಾಗಡಿ ಬಂಕಾಪುರ ನವಿಲುಧಾಮ, ಬೋನಾಳ ಪಕ್ಷಿಧಾಮ ಪೈಕಿ ರಂಗನತಿಟ್ಟು ಪಕ್ಷಿಧಾಮ ಅತ್ಯಂತ ಪಕ್ಷಿಧಾಮ, ದೊಡ್ಡ ಪಕ್ಷಿಧಾಮ ಅಂತ ಅನ್ನಿಸ್ಕೊಂಡಿದ್ದ ರಂಗನತಿಟ್ಟು. ನಮ್ಮ ರಂಗನತಿಟ್ಟು ಮಂಡ್ಯ ಜಿಲ್ಲೆಯಲ್ಲಿದೆ. ನಮ್ಮ ಕರ್ನಾಟಕ ರಾಜ್ಯ ಮಂಡ್ಯ ಜಿಲ್ಲೆಯಲ್ಲಿರುವ ಅತ್ಯಂತ ಸುಂದರವಾದ ಪಕ್ಷಿಧಾಮವಾಗಿದೆ ಇದು. ನಮಗೆ ಹೆಂಗೆ ಅನಿಸುತ್ತೆ ಅಂದರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಇದೆ ಅನ್ನೋ ಥರ. ಈ ಪಕ್ಷಿಧಾಮ ಇರೋದು ಸುಮಾರು ನಲವತ್ತು ಎಕರೆ ಪ್ರದೇಶದಲ್ಲಿ ಹರಡ್ಕೊಂಡಿದೆ. ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದ ಕಂಠೀರವ ನರಸಿಂಹ ಒಡೆಯರ್ ಅವರ ಕಾಲದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಬಂಗಾರದೊಡ್ಡಿ ಅಣೆಕಟ್ಟನ್ನು ನಿರ್ಮಿಸಲಾಗಿತ್ತು. ಅದೇ ಅಣೆಕಟ್ಟಿನಿಂದ ಹರಿದು ಬಂದ ಕಾವೇರಿನಿಂದಾಗಿ ಇಲ್ಲಿ ಸುಮಾರು ಆರು ಚಿಕ್ಕ ಚಿಕ್ಕ ದ್ವೀಪಗಳನ್ನು ಸೃಷ್ಟಿಯಾಗಿವೆ. ಈ ಪುಟ್ಟ ಪುಟ್ಟ ದ್ವೀಪಗಳೇ ಇಂದು ಅಪಾರ ಪಕ್ಷಿ ಸಂಕುಲಗಳನ್ನು ಉಳಿದಿವೆ ಅಂತ ಅಂತ ಹೇಳ್ಬೋದು, ಉಳಿ ಕಾರಣವಾಗಿವೆ ಅಂತಲೇ ಹೇಳ್ಬೋದು. ರಂಗನತಿಟ್ಟು ಪಕ್ಷಿಧಾಮ ಶ್ರೀರಂಗಪಟ್ಟಣ ಸಮೀಪದಲ್ಲಿ ಇರೋ ಕಾರಣ ಹಾಗೂ ಶ್ರೀರಂಗಪಟ್ಟಣದ ಆರಾಧ್ಯ ದೈವ ಶ್ರೀ ರಂಗನಾಥನ ನೆನೆ ನೆನಪಿಸಿಕೊಳ್ಳುತ್ತಾ ಸಲುವ ನೆನಪಿಸಿಕೊಳ್ಳುವ ಸಲುವಾಗಿ ಈ ಪಕ್ಷಿಧಾಮಕ್ಕೆ ರಂಗನತಿಟ್ಟು ಅಂತ ಹೆಸರಿಡಲಾಯಿತು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ನೈಸರ್ಗಿಕವಾಗಿ ಸೃಷ್ಟಿಯಾದ ಈ ದ್ವೀಪಗಳನ್ನು ನೋಡುತ್ತಾ ಪಕ್ಷಿ ತಜ್ಞರಾದ ಸಲೀಂ ಆಲಿ ಅವರು ಇಲ್ಲಿನ ವಾತಾವರಣ ಪಕ್ಷಿಗಳಿಗೆ ಗೂಡು ಕಟ್ಟಲು ತುಂಬ ಉತ್ತಮವಾಗಿದೆ ಅಂತ ಈಗ ಉತ್ತಮವಾಗಿದೆ ಅಂತ ಅಂತ ಹೇಳಿಬಿಟ್ಟು ಅವರು ಹೀಗಾಗಿ ಈ ಪ್ರದೇಶವನ್ನು ಅಭಯಧಾಮ ಎಂದು ಘೋಷಣೆಯನ್ನು ಮಾಡ್ತಾರೆ. ಮೈಸೂರು ಸಂಸ್ಥಾನದ ಅಂದಿನ ಅರಸರಾದ ಜಯಚಾಮರಾಜೇಂದ್ರ ಒಡೆಯರವರನ್ನ ಅವರಿಗೆ ಒಂದು ಮನವಿಯನ್ನು ಮಾಡ್ತಾರೆ, ಇಲ್ಲಿ ಪಕ್ಷಿಧಾಮ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ. ಸಲೀಂ ಆಲಿ ಅವರ ಮನವಿಗೆ ಸ್ಪಂದಿಸಿ ಅವರು ಏನು ಮಾಡ್ತಾರೆ, ಮೈಸೂರು ಸಂಸ್ಥಾನ ಸಾವಿರದ ಒಂಬೈನೂರ ನಲವತ್ತರಲ್ಲಿ ರಂಗನತಿಟ್ಟು ಪಕ್ಷಿಧಾಮ ಅಂತ ಘೋಷಣೆಯನ್ನು ಮಾಡ್ತಾರೆ. ಇಲ್ಲಿ ನೋಡಿ ನೋಡ್ತಾ ಇರ್ಬೋದು ನೀವು, ಮೊಸಳೆಗಳೆಲ್ಲ ಇದೆ. ಸುಮಾರು ಒಂದು ನೂರು ಮೊಸಳೆಗಳಿದೆಯಂತೆ. ಅಲ್ಲಿ ಫುಲ್ಲು ಯಾರಿಗೂ ಈಗ ನೋಡೋಕ್ಕೆ ಹೋಗ್ತಾರಲ್ಲ, ಪ್ರೇಕ್ಷ ವೀಕ್ಷಣೆ ಮಾಡಲಿಕ್ಕೆ ಜನಗಳೆಲ್ಲ ಹೋದಾಗ ಯಾರಿಗೂ ಏನೂ ತೊಂದರೆ ಮಾಡಿಲ್ಲ ಅಂತೆ, ಒಂದಿನಕ್ಕೂ ಯಾವುದೇ ತೊಂದರೆ ಮಾಡಿಲ್ಲ. ತುಂಬಾ ಒಂಥರ ಹಂಡ್ರೆಡ್ ಇದೆ ಮೊಸಳೆಗಳು. ಅಂದರೆ ಫಸ್ಟು ಬೋಟಲ್ಲಿ ಬರಬೇಕಿದ್ರೆ ಹೆದ್ರುಕೊಳ್ತಾ ಇದ್ದರು, ಇವಾಗ ಯಾರೂ ಹೆದ್ರಲ್ಲ, ಅಷ್ಟು ಇದಾಗಿರತ್ತೆ ಅಂತ ಹೇಳ್ತಾ ಇದ್ರು ಅವರು ನಮಗೆ ಗೈಡು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಇದನ್ನು ಪಕ್ಷಿಧಾಮ ಅಂತ ಘೋಷಣೆ ಮಾಡ್ತಾರೆ. ಘೋಷಣೆ ಮಾಡಿದ್ಮೇಲೆ ಜನಗಳು ತುಂಬ ನೋಡಲಿಕ್ಕೆ, ವೀಕ್ಷಣೆ ಮಾಡಲಿಕ್ಕೆ ತುಂಬ ಜನ ಹೋಗಲಿಕ್ಕೆ ಪ್ರಾರಂಭ ಆಗುತ್ತೆ. ಇಲ್ಲಿ ಎಪ್ಪತ್ತೈದು ವೆರೈಟಿ ಪಕ್ಷಿಗಳು ಬರುತ್ತಂತೆ. ಎಲ್ಲೆಲ್ಲಿಂದ ಅಂದರೆ ಅಮೇರಿಕಾ, ಯುರೋಪು ಯುರೋಪಿಂದ ಬರುತ್ತಂತೆ, ಸೈಬೀರಿಯಾ, ನೈಬೀರಿಯಾ ಮತ್ತು ಈ ಕಡೆಯಿಂದೆಲ್ಲ ಬಂದು ಬೆಳಿಗ್ಗೆ ಆರು ಗಂಟೆಗೆ ಬಂದರೆ ಚೆನ್ನಾಗಿರತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಜೂನಿಂದ ನವಂಬರ್ ಇದು ಸಂತಾನ ಅಭಿವೃದ್ಧಿಗಳಲ್ಲಿ ತೊಡಗಿರತ್ತೆ. ಪುನಃ ಅದು ಮರಿ ಮಾಡಿಕೊಂಡು ಎಲ್ಲಿಂದ ಬಂದಿರ, ಅಮೇರಿಕಾದಿಂದ ಬಂದಿದ್ದರೆ ಅಮೇರಿಕಾಗೆ ಹೋಗುತ್ತಂತೆ. ಆ ಥರ ಅಷ್ಟು ದೂರದಿಂದ ಬಂದು ಇಲ್ಲೇ ಮೊಟ್ಟೆ ಇಟ್ಟು ಮರಿ ಮಾಡಿ ತನ್ನ ಮರಿಗಳನ್ನು ಕರ್ಕೊಂಡು ಅಷ್ಟು ದೂರ ಹೋಗುತ್ತಂತೆ. ನೋಡಿ ಹೆಂಗಿದೆ ಪ್ರಕೃತಿ ಅಂತ. ಇಲ್ಲೇ ಇದೆ ಪಕ್ಷಿಧಾಮ ಅಂತ ಅಲ್ಲಿಂದ ಹುಡ್ಕೊಂಡು ಅದು ಮರಿ ಮಾಡುವಂಥ, ಮೊಟ್ಟೆ ಇಡುವಂಥ ಆದಾಗ ಇಲ್ಲಿಗೆ ಬರುತ್ತೆ. ಒಂದೊಂದು ಮರದಲ್ಲಿ ಒಂದೊಂದು ಬ್ಯಾಚ್ ಇರುತ್ತೆ, ಅಂದರೆ ಒಂದೇ ಥರದ್ದು ಒಂದು ಬ್ಯಾಚು, ಅದು ಮಿಕ್ಸ್ ಆಗಲ್ಲ, ಆ ರೀತಿ ಇರುತ್ತೆ. ಎಷ್ಟು ಬುದ್ಧಿವಂತ ಅಲ್ಲ ಪಕ್ಷಿಗಳು. ನೋಡಿ ಅಲ್ಲಿ ಮೊಸಳೆ ಹೋಗ್ತಾ ಇದೆ, ದೂರದಿಂದ ನೋಡಿದ್ವಿ. ಒಂಥರ ಮೊಸಳೆ ನೋಡಿದ್ರೆ ಒಂಥರ ಭಯ ಆಗ್ತಿರತ್ತೆ. ಹಾಗಾಗಿ ನೋಡಿ ಎಷ್ಟು ಒಂಥರ ಬೆಳಗ್ಗೆ ಟೈಮ್ ಬರಬೇಕಿತ್ತು, ತಪ್ಪು ಮಾಡ್ಕೊಂಡ್ವಿ ನಾವು ಅಂತ ಅನಿಸ್ತಾ ಇತ್ತು. ಆದರೂ ಬಂದಿದ್ದೀವಿ, ಇಷ್ಟು ವರ್ಷ ಆದಮೇಲೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಖುಷಿಯಿಂದ ನೋಡ್ಕೊಂಡ್ವಿ. ಎಲ್ಲ ಫುಲ್ಲು ಎಷ್ಟು ಇದು ಅಂದರೆ ಅಲ್ಲಿ ಪಕ್ಷಿಗಳು ಅಂದರೆ ಎಲ್ಲ ಸುಮಾರು ಮರಗಳು ಖಾಲಿ ಇತ್ತು, ಎಲ್ಲ ಸುಮಾರು ಹೊರ್ಟೋಗಿದ್ವು, ಒಂದೊಂದು ಸ್ವಲ್ಪ ಸ್ವಲ್ಪ ಇದ್ವು. ಹಾಗಾಗಿ ಇರುವಷ್ಟನ್ನು ನೋಡ್ಕೊಂಡು ಬಂದ್ವಿ. ಅವರು ಹೇಳ್ತಾಯಿದ್ರು ಡಿಸೆಂಬರಿಂದ ಮೇ ತಿಂಗಳವರೆಗೂ ಇರುತ್ತೆ. ಮೇ ಎಂಡ್ ಬರ್ತಿದ್ದಂಗೆ ಸುಮಾರು ಪಕ್ಷಿಗಳೆಲ್ಲ ಹೊರ್ಟೋಗ್ತವೆ, ಇರಲ್ಲ. ಒಂದೊಂದು ಬ್ಯಾಚ್ ಹೋದರೆ ಒಂದು ಬ್ಯಾಚ್ ಫುಲ್ ಹೋಗುತ್ತೆ, ಬಂದರೆ ಒಂದು ಬ್ಯಾಚ್ ಫುಲ್ಲು ಬರುತ್ತೆ. ಹಾಗೆ ಒಂದು ಉಳ್ಕೊಳ್ಳಲ್ಲ, ಒಂದನ್ನು ಬಿಟ್ಟು ಒಂದು ಹೋಗಲ್ಲ ಅಂತೆ ಅದು. ತುಂಬಾ ಚೆನ್ನಾಗಿತ್ತು. ಫಿಶ್ ಅಲ್ಲೇ ಫಿಶ್ಗಳೆಲ್ಲ ಇರುತ್ತೆ, ಆದರೂ ಊಟ ಯಾರೂ ಫುಡ್ಡು ಕೊಡಲ್ಲ, ಅದೇ ಆರಿಸ್ಕೊಂಡು ತಿನ್ನುವಂಥದ್ದು ಇಲ್ಲಿ. ಮೊಸಳೆಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಎಲ್ಲ ನೈಸರ್ಗಿಕವಾಗಿಯೇ ಇರುತ್ತೆ. ಎಷ್ಟು ಇಲ್ಲಿ ವೀಕ್ಷಣೆ ಮಾಡೋಕ್ಕೆ ಇತ್ತೀಚೆಗಂತೂ ತುಂಬ ಜನ ಬರ್ತಾರಂತೆ. ನೋಡಿ ಮೊಸಳೆ ಕಲ್ಲು ಮೇಲೆ ಮಲ್ಕೊಂಡಿದೆ, ಎಷ್ಟು ಒಂಥರ ಭಯ ಆಗ್ತಾಯಿತ್ತು. ನೋಡಿ ಪುಟ್ಟ ಪುಟ್ಟ ಪಕ್ಷಿಗಳು, ದೊಡ್ಡ ಕೊಕ್ಕು ಹೆಂಗೆಂಗಿದೆ ಅಂದರೆ ಒಂಥರ ಅನಿಸುತ್ತೆ ಡೈರೆಕ್ಟಾಗಿ ನೋಡಿದ್ರೆ. ಮಕ್ಳಿಗಂತೂ ತುಂಬಾ ಖುಷಿ ಇರುತ್ತೆ. ಒಂದು ಸಲ ಹೋಗಿ ನೋಡಬೇಕಷ್ಟೇ ನಾವು. ಇಲ್ಲೇ ಹತ್ರದಲ್ಲೇ ಇರೋದನ್ನೇ ನಾವು ನೋಡಿರಲ್ಲ, ಎಷ್ಟೋ ವರ್ಷಗಳಾದಮೇಲೆ ಹೋಗಿದ್ದೀವಿ. ಈ ಸಲ ಅಂತೂ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹೋಗಿ ಬಂದ್ವಿ ನಾವು. ಅತ್ಯಂತ ಹೆಚ್ಚು ಜನ ವೀಕ್ಷಣೀಯ ಸ್ಥಳ ಅಂದರೆ ಅದು ರಂಗನತಿಟ್ಟು ಪಕ್ಷಿಧಾಮ ಅಂತ ಹೇಳಿದರೆ ತಪ್ಪಾಗಲಾರ್ದು. ತುಂಬಾ ಚೆನ್ನಾಗಿದೆ, ನೋಡಿ ಹೋಗಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನಂದರೆ, ಇಲ್ಲಿ ಒಂದು ಪಕ್ಷಿ ಗೂಡಿರುತ್ತೆ. ಆ ಪಕ್ಷಿ ಗೂಡತ್ರ ಎರಡು ಪಕ್ಷಿ ಇರುತ್ತೆ. ಅದು ಬಿಟ್ಟು ಅದು ಹೋಗಲ್ಲ, ಅದು ಬಿಟ್ಟು ಅದು ಹೋಗಲ್ಲ, ಆ ರೀತಿ ಒಂಥರ ಅದನ್ನು ಡೈರೆಕ್ಟಾಗಿ ಅವರು ಗೈಡ್ ಹೇಳ್ತಾ ಇದ್ದರೆ ಒಂಥರ ಅನ್ಸೋದು, ಪಾಪ ಅಂತ ಒಂಥರ ಅನ್ನಿಸ್ತಾಯಿತ್ತು. ಎರಡು ಮರಿಗಳನ್ನು ಬಿಟ್ಟು ಗೂಡತ್ರನೇ ಕೂತ್ಕೊಂಡು ಒಂಥರ ಅಮ್ಮ ಎಷ್ಟು ನೀಟಾಗಿ ಕೇರ್ ಮಾಡ್ತಾರೆ ಆ ರೀತಿಯಾಗಿ ಕೇರ್ ಮಾಡ್ತಾ ಇರುವಂಥದ್ದು. ಆ ದೃಶ್ಯಗಳೆಲ್ಲ ನೋಡಿದ್ವಿ. ಎಷ್ಟು ಕ್ಯೂಟ್ ಕ್ಯೂಟ್ ಪುಟ್ ಪುಟಾಣಿದು, ಇನ್ನು ಮೇಲ್ಗಡೆ ರೆಪ್ ರೆಕ್ಕೆ ಬಂದಿರಲ್ಲ ಆ ಥರದ ಮರಿಯೆಲ್ಲ ನೋಡ್ಕೊಂಡು ಬಂದ್ವಿ. ನೀರಿಗೆ ಫುಲ್ಲು ಹಬ್ಕೊಂಡು ಬಂದಿದೆ ಏನೋ ಅನ್ನಬೇಕು ಮರ, ಆ ರೀತಿ ಇರುತ್ತೆ. ಅಲ್ಲಿ ಗೂಡು ಕಟ್ಕೊಂಡಿದೆ. ಎಷ್ಟು ಒಂಥರ ಅದನ್ನು ಡೈರೆಕ್ಟಾಗಿ ನೋಡಿದಾಗ ಒಂಥರ ತುಂಬಾ ಖುಷಿಯಾಗತ್ತೆ. ನೀವು ನೋಡ್ತಾ ಇರ್ಬೋದು ಎಲ್ಲಿ ನೋಡಿ, ಇಲ್ಲಿ ಎಷ್ಟು ಒಂದೊಂದು ಎರಡೆರಡು ಹಿಂಗೆ ಗೂಡು ಪಕ್ಕ ಹಿಂಗೆ ಕುತ್ಕೊಳ್ಳೋದು, ಈ ರೀತಿಯೇ ಫುಲ್ಲು ಎಲ್ಲ ಎಲ್ಲ ಮರದಲ್ಲೂ ಅಷ್ಟು ಗೂಡು ಕಟ್ಕೊಂಡು ಗೂಡು ಕಟ್ಕೊಂಡು ಎಷ್ಟು ನೀಟಾಗಿ ಕುಳಿತ್ಕೊಂಡಿದ್ದು ಅಂದರೆ, ಈ ಥರದ್ದು ಇನ್ನೊಂದು ಬೇರೆ ಮರದಲ್ಲಿ ಕುತ್ಕೊಂಡಿರಲ್ಲ, ಆ ಥರ ಒಂದು ಮರದಲ್ಲಿ ಒಂದು ಬ್ಯಾಚ್ ಇರುತ್ತೆ. ತುಂಬಾ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ನಾವಿಲ್ಲೇ ಹತ್ರ ಇಟ್ಕೊಂಡು ಹೋಗಿ ನೋಡಿರಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ. ರಂಗನತಿಟ್ಟು ಹತ್ತಿರ ಇರೋದ್ರಿಂದ ರಂಗನ ರಂಗ ಶ್ರೀರಂಗನಾಥ ಸ್ವಾಮಿ ಹೆಸರನ್ನೇ ಇಟ್ಟಿರೋದು ಇದು ರಂಗನತಿಟ್ಟು ಅಂತ. ಅದು ಉಳ್ಕೊಳ್ಳಿ ಅಂತ ಹೇಳಿ ರಂಗನತಿಟ್ಟು ಅಂತಲೇ ಇಟ್ಟಿದ್ದಾರೆ. ನಿಜಕ್ಕೂ ಅಲ್ಲಿ ಪಾಯಿಂಟ್ಸ್ ಅವೆಲ್ಲ ಏನೂ ನಮಗೆ ಗೊತ್ತಿರಲಿಲ್ಲ. ಅವರು ಗೈಡ್ ಹೇಳಿದ ಮೇಲೇ ಸ್ವಲ್ಪ ಸ್ವಲ್ಪ ಗೊತ್ತಾಗಿದ್ದು. ನಮ್ಗೆ ಇಷ್ಟೊಂದು ಹಿನ್ನೆಲೆ ಇದೆ ಇದು ಅನ್ನೋದು ಗೊತ್ತಿರಲಿಲ್ಲ ನಮಗೆ. ನೋಡಿ ಹೆಂಗೆ ಹೆಂಗೆ ಬಂದು ಹೆಂಗೆಲ್ಲ ಉಳ್ಕೊಳ್ಳುತ್ತೆ ಅಂತ. ಫುಲ್ಲು ಒಂದು ದೊಡ್ಡ ರೌಂಡ್ ಹೋಗಿ ಬಂದ್ವಿ. ಅಲ್ಲಿ ಹತ್ತತ್ರನೇ ಬರ್ತಾಯಿತ್ತು ಮೊಸಳೆಗಳು, ಒಂದು ಸ್ವಲ್ಪ ಭಯನೂ ಆಗ್ತಾಯಿತ್ತು, ಒಂಥರ ಅನ್ಸೋದು. ಒಂದು ಸುಮಾರು ಇದು ಒಂದು ದೂರದಿಂದ ನೋಡಿದ್ವಿ. ಅವರು ಇದು ಅಪರೂಪ ಅಂತೆ ಸಿಗೋದು ಈ ಪಕ್ಷಿ. ಇದ್ರ ನೇಮ್ ಮರ್ತೋಯ್ತು ನನಗೆ. ಇದು ಎಲ್ಲಿ ಯಾವಾಗಲೂ ಬಂಡೆ ಮೇಲೆ ಏನೋ ಒಂದು ಕಲ್ಲಿನ ಕಲರೇ ಇರತ್ತಂತೆ ಅದು. ಅದೊಂದು ನಮಗೆ ಸಿಕ್ತು. ಯಾವಾಗಲೂ ಸಿಗಲ್ಲ ಸರ್ ಅಂತ ಹೇಳ್ತಾ ಇದ್ರು ಅವರು. ನೋಡಿ ಹೀಗೆ ನೀರು ಮೇಲೇ ಫುಲ್ಲು ಗೂಡು ಕಟ್ಕೊಂಡು ಮರ ಬಂದಿರುತ್ತೆ. ಆದರೆ ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಪುಟ್ಟ ಪುಟ್ಟ ಮರಿಗಳು ಅಲ್ಲೇ ಒಂದಿರತ್ತೆ. ಎಷ್ಟು ಚಿಕ್ಕದಾಗಿದೆ ಮರಿಗಳು. ಇದೆಲ್ಲ ಒಂಥರ ಡೈರೆಕ್ಟಾಗಿ ನಾವೇ ಆಗಲಿ ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ ಮಕ್ಳುಗಳಿಗೆ ಎಲ್ಲ ತೋರಿಸೋದ್ರಿಂದ ಒಂಥರ ಖುಷಿ ಅನಿಸುತ್ತೆ. ಎಷ್ಟು ಹತ್ತಿರ ಹೋದ್ರೂ ಅದೇನು ಹೆದ್ರುಕೊಳ್ಳೋದು, ಹಾರೋಟೋಗೋದು ಏನೂ ಆಗಲ್ಲ. ತುಂಬ ಹತ್ರನೇ ಇದ್ವಿ ನಾವು ಬೋಟಲ್ಲಿ. ನೋ ನೋಡ್ತಾ ಇರಬೇಕಾದ್ರೆ ಅವೇನೋ ಹಾರೋಟೋಗೋದು, ಅದೇನು ಹೆದ್ರುಕೊಳ್ಳೋದು ಏನೂ ಇಲ್ಲ. ನಾವು ತುಂಬ ಹತ್ರದಲ್ಲೇ ಬಂದ್ವಿ. ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ನೋಡಿದ್ರೆ ತುಂಬ ಪಕ್ಷಿಗಳಿರ್ತವಂತೆ. ಆವಾಗ ಚೆನ್ನಾಗಿರುತ್ತೆ, ಆವಾಗ ಬಂದು ಬರಬೇಕು ನೀವು ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಫುಲ್ಲು ಗಾಜಿನ ಸೇತುವೆ ಇದೆ ಅಲ್ಲಿ. ಹಾಗೆ ಪಕ್ಷಿಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಮೇಲತ್ತೋಗಿ ನೋಡ್ಬೋದು. ಮತ್ತು ಇದೆಲ್ಲ ಪಾರ್ಕು ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲ ಗ್ರೀನಿಶ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ವಾತಾವರಣನೇ ಒಂಥರ ಖುಷಿಯಾಗತ್ತೆ, ಅಷ್ಟು ಚೆನ್ನಾಗಿದೆ. ಇದನ್ನಂತೂ ನೋಡಿಬಿಟ್ಟು ನಮಗೆ ಚಿಕ್ಕವ್ರು ಇರಬೇಕಿದ್ರೆ ನಮ್ಮ ತಾತ ತೆಂಗಿನ ತೋಟಕ್ಕೆ ನೀರು ಕಟ್ತಾಯಿದ್ರು, ಆ ರೀತಿ ಅದು ನೆನಪಾಯಿತು ನನಗೆ. ಒಂದು ಫುಲ್ಲು ಒಂದು ಸುತ್ತು ಪಾರ್ಕಲ್ಲೆಲ್ಲ ಓಡಾಡಿಕೊಂಡು ವಾಕ್ ಮಾಡಿಕೊಂಡು ಎಲ್ಲರೂ ಎಂಜಾಯ್ ಮಾಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ನೋಡಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಒಂಥರ ಅಲ್ಲಿ ಇದ್ದರೆ ಒಂಥರ ಅನಿಸ್ತಾ ಇರತ್ತೆ ಮನಸ್ಸು, ಖುಷಿ ಆಗ್ತಿರತ್ತೆ, ಅಷ್ಟೇ ಚೆನ್ನಾಗಿತ್ತು. ನಮಗಂತೂ ತುಂಬಾ ಖುಷಿ ಆಯಿತು. ಎಲ್ಲರಿಗೂ ನಾನು ಏನು ಹೇಳೋದು ಅಂದರೆ ಹೋಗಿ ಬನ್ನಿ, ಮಂಡ್ಯ ಜಿಲ್ಲೆಯಲ್ಲಿ ಇರೋದು ಅದು, ಇಲ್ಲೇ ಹತ್ರದಲ್ಲೇ ಅಲ್ಲ, ಹೋಗಿ ಒಂದ್ಸಲಿ ಬನ್ನಿ ಅಂತ ಹೇಳ್ತಾ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.